ನಾವು ಸರಿಸುಮಾರು 40 ವರ್ಷದಿಂದ ಗಣೇಶ ವ್ಯಾಪಾರ ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಿ ಗಣೇಶಗಳನ್ನ ಫ್ರೀ ಕೊಡೋದ್ರಿಂದ ನಮ್ಮ ಈ ಚಿತ್ತಾರ್ ಬೀದಿ ಅನ್ನೋ ಹೆಸರಲ್ಲಿ ಅಷ್ಟು ಜನ ಈಗ ಬರ್ತಾ ಇಲ್ಲ. ವ್ಯಾಪಾರನೂ ವಹಿವಾಟು ಕಮ್ಮಿ ಆಗಿದೆ. ಹಿಂದೆ ಬರೀ ಮಣ್ಣಿನ ಗಣೇಶ ಮಾತ್ರ ಮಾಡ್ತಾ ಇದ್ರು. ಈಗೆಲ್ಲ ಬೇರೆ ಬೇರೆ ಕಲರ್ ಗಣೇಶಗಳು ಅವು ಇವು ಜಾಸ್ತಿ ಬಂದಿರೋದ್ರಿಂದ ಈ ಕಡೆ ಯಾರೂ ಬರ್ತಾ ಇಲ್ಲ. ಮತ್ತೆ ರಾಜಕೀಯವಾಗಿ ಫ್ರೀ ಕೊಡ್ತಾ ಇರೋದ್ರಿಂದ ಎಲ್ಲ ಯಾರು ದುಡ್ಡು ಕೊಟ್ಟು ತಗೊಳಕ್ಕೆ ಇಂಟ್ರೆಸ್ಟ್ ಪಡೋದಿಲ್ಲ. ಹಾಗಾಗಿ ನಮ್ಮ ರಾಜಕೀಯ ವ್ಯಕ್ತಿಗಳು ಯಾರಿದ್ದಾರೆ ನಮ್ಮ ಚನ್ನಪಟ್ಟಣದಲ್ಲಿ, ಅವರು ನಮ್ಮ ಸ್ಥಳೀಯವಾಗಿ ನಾವು ಇಲ್ಲಿ ಅವರ ಹತ್ರದಲ್ಲೇ ಇರೋದ್ರಿಂದ ನಮ್ಮ ಹತ್ರ ಅವರು ಗಣೇಶನ್ ತಗೊಂಡು ಅವರು ಫ್ರೀ ಕೊಡೋರ್ಗೆ ನಮ್ಮ ಹತ್ರ ಪರ್ಚೇಸ್ ಮಾಡಿ ಅವ್ರು ಕೊಟ್ರೆ ಅವ್ರಿಗೂ ಒಳ್ಳೇದು, ನಮಗೆ ಒಳ್ಳೇದು. ಮತ್ತೆ ಲಾಸ್ಟ್ ಟೈಮಿಂದನೂ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಮಾಹಿತಿ ಗಣೇಶನ್ ಕೊಡ್ತೀವಿ ಅಂತ ಏನು ಮಾಹಿತಿ ಕೊಟ್ಟಿರಲ್ಲ ಯಾರಿಗೂ. ಸಡನ್ ಆಗಿ ಒಂದು ವಾರ ಇದ್ದಾಗ ಗಣೇಶ ಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ. ನಾವು ಇಲ್ಲಿ ಗಣೇಶ ವ್ಯಾಪಾರ ಆಗುತ್ತೆ ಅಂತ ನಾವು ಎಲ್ಲ ಯಾರು ಕೊಡಲ್ಲ ಅಂತ ಹೇಳಿ ನಾವು ಗಣೇಶನ ಜಾಸ್ತಿ ಹಾಕೊಂಡು ಮಡಗಿರ್ತೀವಿ. ಈಗ ಅವರೆಲ್ಲ ಫ್ರೀ ಕೊಟ್ಟಾಗ ನಮ್ಗೆ ಗಣೇಶ ವ್ಯಾಪಾರನೂ ಕಮ್ಮಿ ಆಗುತ್ತೆ.
ನೀವೆಲ್ಲಿ ತರಿಸ್ತೀರ ಅಣ್ಣ?
ನಾವು ನಮ್ದೇ ಸೆಟ್ಗಳಿದಾವೆ, ನಾವೇ ರೆಡಿ ಮಾಡಿಸ್ತೀವಿ.
ಅದು ಎಲ್ಲಿ ಇಲ್ಲ ಹೊರಗಡೆ?
ಹೊರಗಡೆ ನಮ್ದು ಎಲ್ಲ ಹೊರಗಡೆ ಸೆಟ್ಗಳಿದಾವೆ, ಅಲ್ಲಿ ರೆಡಿ ಮಾಡಿಸಿ ತಂದು ಮಾಡ್ತೀವಿ. ಆದ್ರೆ ನಾವು ಮಾಡಿಸೋದನ್ನೇ ಕಮ್ಮಿ ಮಾಡಿಸ್ಕೊಬಿಡ್ತೀವಿ ನಾವು. ಇಲ್ಲದೆ ಹೋದ್ರೆ ಈ ತರ ನಮ್ಗೆ ಅನಾನುಕೂಲ ಆಗ್ತಾ ಇದೆ.
ಹಿಂದೆ ಇಲ್ಲಿ ಗಣೇಶನ್ ತಯಾರು ಮಾಡ್ತಿದ್ರಲ್ಲ, ಈಗ ಹೆಂಗಿದೆ? ಅದೆಲ್ಲ ಮಾಡ್ತಾರ ಯಾರು?
ಹಿಂದೆ ಅಂದ್ರೆ ಊರಿಗೆ ಒಂದು 10-12 ಗ್ರಾಮ ಇರ್ತಾ ಇದ್ದು, ಅದ್ರಲ್ಲಿ ದೊಡ್ಡ ದೊಡ್ಡ ಗಣೇಶ ಅಂತ ಒಂದು 12 ಜನ 13 ಜನ ಕುಣಿಸ್ತಾ ಇದ್ರು. ಈ ಬೀದಿಲಿ ಒಂದು 4-5 ಮನೆಗಳಿದ್ದು ಎಲ್ಲ ಒಂದು 2-2 3-3 ಗಣೇಶ ಮಾಡಿ ಕೊಡ್ತಾ ಇದ್ರು. ಈಗ ಒಂದು ಚನ್ನಪಟ್ಟಣ ಫುಲ್ ತಾಲೂಕ್ನಲ್ಲಿ 300ರಿಂದ 400 ಗಣೇಶ ದೊಡ್ಡ ದೊಡ್ಡದೇ ಕುಂಡಿಸ್ತಾರೆ. ಅಷ್ಟು ಜೇಡಿ ಮಣ್ಣು, ಅಷ್ಟು ಜಾಗ ಈ ಸಣ್ಣ ಬೀದಿಲಿ ಮಾಡಕ್ ಆಗಲ್ಲ ಅಂತ ನಾವು ನಿಲ್ಸಿದೀವಿ. ಈಗೆಲ್ಲ ದೊಡ್ಡ ಗಣೇಶಗಳು ಟ್ರೆಂಡ್ ಆಗಿದೆ. ಈಗ ಮೊದ್ಲಂಗೆ ಚಿಕ್ಕ ಗಣೇಶ, ಚಿಕ್ಕ ಹುಡುಗರೇ ದೊಡ್ಡ ಗಣೇಶ ಬೇಕು ಅಂತ ಹೇಳ್ತಾರೆ. ಈಗ ದೊಡ್ಡವರೆಲ್ಲ ಚಿಕ್ಕ ಗಣೇಶ ಕುಂಡಿಸ್ತಾರೆ, ಚಿಕ್ಕ ಹುಡುಗರೇ ದೊಡ್ಡ ಬೇಕು ಅಂತ ಈಗ ಟ್ರೆಂಡ್ ಒಂಥರ ಬೇರೆ ತರ ಚೇಂಜ್ ಆಗಿದೆ ಸರ್. ಈಗ
ಈಗ ಮಾರ್ಕೆಟ್ ಕೂಡ ಫುಲ್ ಡೌನ್ ಆಗಿದೆ.
ಮಾರ್ಕೆಟ್ ಮೊದ್ಲಂಗೆ ಉತ್ಸಾಹ ಪ್ರೋತ್ಸಾಹ ಏನು ಇಲ್ಲ. ಈಗ ಗಣೇಶನ್ನ ಕುಂಡಿಸ್ಬೇಕು ಅಂದ್ರೆ ಒಂದು ಬೀದಿಯಿಂದ ಸುಮಾರು 100-100 ಜನ ಜಾಸ್ತಿ ಹೆಚ್ಚು ಜನ ಬರ್ತಾ ಇದ್ರು. ಈಗ ಒಬ್ಬನೋ ಇಬ್ಬರನೋ ಬಂದು ಅದುವೇ ಗಣೇಶನು ಎಲ್ಲ ಇಂಟರ್ನೆಟ್ ಅಲ್ಲಿ ಫೋಟೋ ಹೊಡೆದು ಹಾಕೊಂಡು ಅಲ್ಲೇ ಸೆಲೆಕ್ಟ್ ಮಾಡಿ ಬೇಕು ಬೇಡ ಅನ್ನೋ ಈ ಪ್ರಕೃತಿಗೆ ನಾವು ಈಗ ಬಂದಿದ್ದೀವಿ. ಹಿಂದೆ ಎಲ್ಲ ಒಟ್ಟು ಗೆಳೆಯರೆಲ್ಲ ಬಂದು ಸೇರಿ ಒಂದು 30-40 ಜನ ನಿಂತು ಗಣೇಶನ್ ನೋಡಿ ಬುಕ್ ಮಾಡಿ ಒಪ್ಪಿ ಹೋಗ್ತಾ ಇದ್ರು. ಈಗೆಲ್ಲ ಆನ್ಲೈನ್ ಆಗ್ಬಿಟ್ಟಿದೆ. ಫೋನಲ್ಲಿ ಪೇ ಮಾಡ್ತಾರೆ, ಗಣೇಶನ್ನ ಇನ್ಸ್ಟಾಗ್ರಾಮಲ್ಲೋ ಮತ್ತೆ ವಾಟ್ಸಪ್ಪಲ್ಲೋ ಕಳಿಸು ಅಂತಾರೆ. ಹಿಂಗೆ ಹೋದ್ರೆ ಮುಂದಕ್ಕೆ ಜನಕ್ಕೆ ಅಟ್ಯಾಚ್ಮೆಂಟ್ ಏನು ಬಾಂಧವ್ಯಗಳು ಎಲ್ಲ ಮರ್ತೋಗ್ತವೆ. ಈ ಗಣೇಶನ ಹಬ್ಬ ಅನ್ನೋದು ಮೊದ್ಲಂಗೆ ಹೆಂಗಿತ್ತು ಹಂಗೆ ಆಗ್ಬೇಕು ಅಂತ ನಾನು ಕೇಳ್ಕೊತೀನಿ.